ಪರಂವಃ ಸ್ಟುಡಿಯೋಸಿಂದ ಇವತ್ತು Bachelor Party ಅನ್ನೋದು ಫಿಲ್ಮ್ ಪ್ರೀಮಿಯರ್ ಆಯಿತು. ಒರಾಯನ್ ಮಾಲಲ್ಲಿ ಇವತ್ತು ಮೂರು ಶೋಸ್ ನಡೀತಿದೆ ಆ್ಯಂಡ್ ಮೂರು ಶೋ ಹೌಸ್ಫುಲ್ ನಡೀತಿದೆ and people are enjoying it. It's out and out entertainment comedy film. ನಮ್ಮದೇ ಪ್ರೊಡಕ್ಷನ್ ಸಿನಿಮಾ, ಸೊ ನಾನು ಜಾಸ್ತಿ ಮಾತಾಡಬಾರ್ದು. ಜನ ಸಿನಿಮಾ ನೋಡಿದವರು ಅವರೆಲ್ಲ ಮಾತಾಡಬೇಕು. ವಿಸಿಲ್ಸ್ ಬೀಳ್ತಿತ್ತು, ಕ್ಲಾಪ್ಸ್ ಬೀಳ್ತಿತ್ತು. So I know that people have enjoyed the film. Thank you, thank you.
Hi, ಎಲ್ರಿಗೂ ನಮಸ್ಕಾರ. ಈಗ ತಾನೇ Bachelor Party cinema ನೋಡ್ಕೊಂಡು ಬಂದಿದ್ದೀನಿ. ಸಖತ್ ಫಂಟಾಸ್ಟಿಕ್ ಆಗಿದೆ. ಬಿಗಿನಿಂಗಿಂದ ಎಂಡ್ವರೆಗೂ ಬರೀ ಫನ್ ಇದೆ, ಒಳ್ಳೆ ಮಜಾ ಇದೆ. ದಿಗಿ, ಯೋಗಿ, ಅಚ್ಯುತ್ ಸರ್ ಆ್ಯಂಡ್ ಸಿರಿ ಎಲ್ಲರೂ ಸಖತ್ತಾಗಿ ಮಾಡಿದ್ದಾರೆ. ಅಭಿಜಿತ್ ಮೊದಲನೇ ಸರ್ತಿ ಡೈರೆಕ್ಟರ್ ಆದರೂ ತುಂಬ ಫಾಸ್ಟಾಗಿ, ಫಾಸ್ಟ್ ಪೇಸ್ ಮೂವಿ ಮಾಡಿದ್ದಾರೆ. ಫಸ್ಟಿಂದ ಲಾಸ್ಟ್ವರೆಗೂ ನಕ್ಕು ನಲಿಬೋದು ಎಲ್ಲರೂ, ಎಸ್ಪೆಷಲಿ ಕಾಲೇಜ್ ಹುಡುಗರು, ಈಗಿನ ಯಂಗ್ಸ್ಟರ್ಸ್, ಈ ಕ್ರೌಡೆಲ್ಲ ಬ್ಯಾಂಕಾಕ್ ಹೋಗೋರು ಎಲ್ಲರೂ ತುಂಬ ಎಂಜಾಯ್ ಮಾಡ್ತೀರಿ. ಸೊ ಖಂಡಿತ ಈ ಸಿನಿಮಾ ನೋಡಿ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ಟು ರಕ್ಷಿತ್, ಇನ್ನೊಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ ಪರಂವಃ ಕಡೆಯಿಂದ. So good luck to him.
ಎಲ್ಲರಿಗೂ ನಮಸ್ಕಾರ. ಪರಂವಃ ಸ್ಟುಡಿಯೋಸ್ ಕಡೆಯಿಂದ ಮತ್ತೊಂದು ಅದ್ಭುತವಾಗಿರುವಂತ, ಎಲ್ಲರನ್ನೂ ನಗ್ಸಿ, ನೀವೆಲ್ಲರೂ ಖುಷಿ ಪಟ್ಟು ಕುಪ್ಪಳಿಸುವಂತ ಒಂದು ಸಿನಿಮಾ Bachelor Party. ನಾನು ಕೂಡ ಒಂದು ಪಾತ್ರ ಮಾಡಿದ್ದೀನಿ ಸಿನಿಮಾದಲ್ಲಿ. ನಾನು ಕೂಡ ಇವತ್ತೇ ಮೊದಲು ಸಿನಿಮಾ ನೋಡ್ತಾ ಇರೋದು. ದಯವಿಟ್ಟು ನಿಮ್ಮ ಹತ್ರದ ಸಿನಿಮಾ ಥಿಯೇಟರ್ಗಳಲ್ಲಿ ಬನ್ನಿ, ಸಿನಿಮಾನ ನೋಡಿ ಅಂಡ್ ಎಂಜಾಯ್.
ನಮಸ್ಕಾರ. ಈಗಷ್ಟೇ Bachelor Party ಸಿನಿಮಾನ ನೋಡ್ಕೊಂಡ್ ಬಂದ್ವಿ. ಹೊಸ ವರ್ಷದ ಪ್ರಯುಕ್ತ ಹೊಸದಾಗಿ Bachelor Party cinema ಬಂದಿರೋದು. ಸಿಕ್ಕಾಪಟ್ಟೆ ಮಜಾ ಕೊಡ್ತು, ನಕ್ಕಿದೀವಿ. ಇಂಟರ್ವಲ್ ಬ್ಲಾಕ್ ಅಂತೂ ಸಿಕ್ಕಾಪಟ್ಟೆ ಮಜಾ ಆಗಿದೆ. ಸೊ ಎಲ್ಲರೂ ದಯವಿಟ್ಟು ಥಿಯೇಟರ್ಗೆ ಬಂದು ನೋಡಿ. ನಾಳೆಯಿಂದ Bachelor Party ನಿಮ್ಮೆಲ್ಲರ ಹತ್ರ ಥಿಯೇಟರ್ ಇಂದ. Thank you.
ಈಗ ತಾನೇ Bachelor Party cinema ನೋಡ್ಕೊಂಡು ಬಂದ್ವಿ. ಅಭಿಜಿತ್ ಮಹೇಶ್ ಅವರು ಅದ್ಭುತವಾಗಿ ಆಲ್ ಪನ್ಸ್ ಮತ್ತೆ ಒನ್ ಲೈನರ್ಸ್ನೆಲ್ಲ ಸಕ್ಕತ್ತಾಗಿ ಕೊಟ್ಟಿದ್ದಾರೆ. ಆ್ಯಂಡ್ ಕಂಗ್ರ್ಯಾಚುಲೇಷನ್ಸ್ ರಕ್ಷಿತ್ ಮತ್ತೆ ಪರಂವಃ ಈ ಸಿನಿಮಾನ ಪ್ರೊಡ್ಯೂಸ್ ಮಾಡೋದಕ್ಕೆ. ಈ ಸಿನಿಮಾನ ಆರಾಮಾಗಿ ಏನೋ ಲಾಜಿಕ್ ಇಲ್ಲದೆ ಕ್ಲಿಯರ್ ಮೈಂಡಲ್ಲಿ ಕೂತು ಮಜಾ ಮಾಡ್ಕೊಂಡು ಎಂಟರ್ಟೈನ್ಮೆಂಟ್ ತಗೊಂಡು ಹೋಗುವಂತ ಸಿನಿಮಾ. ಸೊ ತುಂಬಾ ಖುಷಿ ಆಗುತ್ತೆ. ಯೋಗಿ ಅವರು, ಆಮೇಲೆ ಅಚ್ಯುತ್ ಸರ್ ಮತ್ತೆ ದಿಗಂತ್ ಅವರು ಎಷ್ಟು ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಅಂದ್ರೆ there all ಏನೋ ಇಂಡಸ್ಟ್ರಿಯಲ್ಲಿ ಒಂದು ತುಂಬಾ ವರ್ಷಗಳಿಂದ ಇದ್ದಾರೆ ಅಂಡ್ ಅದು ಸ್ಕ್ರೀನ್ ಮೇಲೆ ಕಾಣಿಸುತ್ತೆ ಕೂಡ. ಎಲ್ರಿಗೂ ಇದು ತುಂಬಾ ಇಷ್ಟ ಆಗುತ್ತೆ. ಚಿತ್ರಮಂದಿರಗಳಿಗೆ ಬಂದು ಸಿನಿಮಾನ ನೋಡಿ. ಸಿರಿ ರವಿಕುಮಾರ್ ಅವರು ಈ ಸಿನಿಮಾದಲ್ಲಿದ್ದಾರೆ, ಬಾಲಾಜಿ ಮನೋಹರ್ ಅವರು, ಎಲ್ಲರೂ ಅದ್ಭುತವಾಗಿ ನಟನೆ ಮಾಡಿದ್ದಾರೆ. ಯಾರ ಬಗ್ಗೆ ಮಾತಾಡೋದು ಅಂತ ಗೊತ್ತಿಲ್ಲ. ಪ್ರಕಾಶ್ ತುಮ್ಮಿನಾಡ್ ಅವರು ತುಂಬಾ ಫನಿಯಾಗಿ ಏನೋ ಕಾಣಿಸ್ಕೊಳ್ತಾರೆ ಸ್ಕ್ರೀನ್ ಮೇಲೆ. ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. It's a lot of fun. ಎಲ್ಲರೂ ನೋಡ್ಬೇಕು ಅಂಡ್ ನಿಮ್ಮೆಲ್ರಿಗೂ ಇಷ್ಟ ಆಗುತ್ತೆ ಅನ್ನೋದು ನನ್ನ ಭಾವನೆ. ಥಿಯೇಟರ್ಗಳಿಗೆ ಬಂದು ಸಿನಿಮಾನ ನೋಡಿ. Thank you so much.
Fun film. ಹೊಸ ವರ್ಷದಲ್ಲಿ ಈ ತರ ಖುಷಿ ಖುಷಿ ಫಿಲ್ಮ್, ಫನ್ ಫಿಲ್ಮ್ ಥ್ರೂಔಟ್. ಶುರುವಾದಾಗಿಂದ ಕೊನೆವರೆಗೂ ನಗ್ತಾನೆ ಇದ್ವಿ, ಎಂಜಾಯ್ ಮಾಡ್ತಾ ಇದ್ವಿ. ಡೈಲಾಗ್ಸ್ ಅಲ್ಲಿ ಇರ್ಬೋದು, ಪರ್ಫಾರ್ಮೆನ್ಸಸ್ ಇರ್ಬೋದು. ಅಂಡ್ ತುಂಬಾ ಖುಷಿ ಆಗುತ್ತೆ. ಯೋಗಿ ಅವ್ರನ್ನ ಹುಡುಗರು ಸಿನಿಮಾದಲ್ಲಿ ಸೈಕಲ್ ತುಳ್ಕೊಂಡು ಚಟಿನ ತಲೆ ಮೇಲೆ ಹಾಕೊಂಡಾಗಿಂದ ಅಲ್ಲಿಂದ ನೋಡ್ತಾ ಇರೋಂಥ comedy, he has a fantastic comic timing. And Diganth ಏನೋ ಮಾತಾಡಂಗೆ ಇಲ್ಲ, ತುಂಬಾ ಇನ್ನೋಸೆಂಟ್ ಆಗಿ ಅದ್ಭುತವಾಗಿ ಪರ್ಫಾರ್ಮ್ ಮಾಡಿದ್ದಾರೆ. ಅಂಡ್ ಅಚ್ಯುತ್ ಕುಮಾರ್ ಅವರು definitely, and all the artist I think ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಅಂಡ್ ಅಭಿಜಿತ್ ಅವರು ಫಸ್ಟ್ ನಿರ್ದೇಶನ, ಚೊಚ್ಚಲ ನಿರ್ದೇಶನದಲ್ಲೇ ಮನ್ಸನ್ನ ಗೆದ್ದಿದ್ದಾರೆ. ತುಂಬಾ ಚೆನ್ನಾಗಿ ಪರ್ಫಾರ್ಮ್ ಮಾಡಿದ್ದಾರೆ, ಡೈರೆಕ್ಟ್ ಮಾಡಿದ್ದಾರೆ. And all the artist performances ತುಂಬಾ, ಅಂದ್ರೆ they got into the skin of the character, ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ. ಅಂಡ್ ಮುಖ್ಯವಾಗಿ ಹೇಳ್ಬೇಕಾಗಿರೋದು ನಿರ್ಮಾಪಕರಾದಂತ Rakshit Shetty. Actually producer has good taste ಅಲ್ಲ, ಫಿಲ್ಮ್ ಅದ್ಭುತವಾಗಿ ಮೂಡ್ ಬರುತ್ತೆ ಅನ್ನೋದ್ರಲ್ಲಿ ಇದೊಂಥರ ಅದ್ಭುತವಾದಂತ ಎಕ್ಸಾಂಪಲ್ ಇದು. ಫಂಟಾಸ್ಟಿಕ್ ಟೀಮ್ ಎಫರ್ಟ್, ತುಂಬಾ ಚೆನ್ನಾಗಿದೆ. ಸ್ಟಾರ್ಟಿಂಗ್ ಇಂದ ಎಂಡ್ವರೆಗೂ ಎಂಜಾಯ್ ಮಾಡ್ಬೋದು. ನೀವೆಲ್ಲರೂ ಇಮಿಡಿಯೇಟ್ ಆಗಿ ಥಿಯೇಟರ್ ಬಂದು ಈ ಸಿನಿಮಾನ ನೋಡಿ. Thank you.
ಎಲ್ರಿಗೂ ನಮಸ್ಕಾರ. Bachelors Party, Kirik Party ಒಂದ್ ಕಡೆ ಆದ್ರೆ Bachelors Party ಇನ್ನೊಂದ್ ಕತೆ ಹೇಳುತ್ತೆ. ಮಜಾ ಇರುವಂತ ಸಿನಿಮಾ, ಪೈಸಾ ವಸೂಲ್, ಫುಲ್ಲಿ ಎಂಟರ್ಟೈನ್ಮೆಂಟ್. ರಕ್ಷಿತ್ ಶೆಟ್ಟಿ ಬ್ಯಾನರ್ ಅಲ್ಲಿ ಮೂರು ಪರ್ಫಾರ್ಮರ್ಸ್ ನ ತಗೊಂಬಂದಿದ್ದಾರೆ. ಅಚ್ಯುತ್ ಸರ್, ದಿಗು ಮತ್ತೆ ಯೋಗಿ, ಮೂರು ಜನ 100%. It's is a fun filled joyful ride. ಈ ಸಿನಿಮಾ ನನ್ನ ಕಡೆ 5 star. God bless Bachelors Party. ಒಳ್ಳೆದಾಗಿ ಎಲ್ಲರೂ ಬಂದು ಸಿನಿಮಾ ನೋಡಿ, ಮಜಾ ಮಾಡಿ.
ಎಲ್ಲರಿಗೂ ನಮಸ್ಕಾರ. ಸೊ Bachelor Party ಎಲ್ಲ ನೋಡಲೇಬೇಕು. ಫಸ್ಟ್ ಇಂದ ಲಾಸ್ಟ್ ತನಕ ತುಂಬಾ ಎಂಜಾಯ್ ಮಾಡಿದೀವಿ. ಯಾರಾದ್ರೂ ತುಂಬಾ ಬೇಜಾರಾಗಿದ್ದು, you feeling very sad, please ಈ ಮೂವಿ ಬಂದು ನೋಡಿ. ಡೆಫಿನೆಟ್ಲಿ ನೀವು ಎಂಜಾಯ್ ಮಾಡ್ತೀರಾ. And specially artist effort, artist Diganth ಅವ್ರ ಟೈಮಿಂಗ್ ಆಗಿರ್ಬೋದು, ಯೋಗಿ ಅವರು, ಅಚ್ಯುತ್ ಸರ್, ಮೂರ್ ಜನರ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ. And specially Siri, I always admire her, and ತುಂಬಾ ಅದ್ಭುತವಾಗಿ ಆಕ್ಟ್ ಮಾಡಿದ್ದಾರೆ ಅವ್ರ ಕ್ಯಾರೆಕ್ಟರ್ನ. ಎಲ್ಲರೂ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And director, hats off, and your writing, everything is very good, and ಒಳ್ಳೇದಾಗ್ಲಿ ಈ ಟೀಮಿಗೆ. ಪ್ಲೀಸ್ ಎಲ್ಲರೂ ಬಂದು ಸಿನಿಮಾ ಥಿಯೇಟರ್ ಅಲ್ಲಿ ಸಿನಿಮಾ ನೋಡಿ, ಮಜಾ ಮಾಡಿ. Thank you.
ಈಗ ತಾನೇ Bachelor Party ನೋಡ್ಕೊಂಡ್ ಬಂದ್ವಿ, ತುಂಬಾ ಚೆನ್ನಾಗಿದೆ. ಫಸ್ಟ್ ಆಫ್ ಆಲ್ ರಕ್ಷಿತ್ಗೆ ನಾನು ಏನೋ ಕಂಗ್ರ್ಯಾಚುಲೇಟ್ ಮಾಡಕ್ಕೆ ಇಷ್ಟಪಡ್ತೀನಿ. ಅಂದ್ರೆ ಈ ತರ ಇಷ್ಟು ಲಾವಿಶ್ ಆಗಿ ಸ್ಪೆಂಡ್ ಮಾಡಿ from the first frame to the end frame ಎಲ್ಲೂ ಅಂದ್ರೆ ರಕ್ಷಿತ್ ಫ್ರೇಮ್ ಅಲ್ಲಿ ಇಲ್ಲ, ಬಟ್ ಆದ್ರೂ ಒಂದು ರಕ್ಷಿತ್ಗಿರೋ ಒಂದು ಸ್ಕ್ರಿಪ್ಟ್ ಮೇಲೆ ಒಂದು ಏನಂತಾರೆ ಆ ಪ್ರೀತಿ ಒಲವು ಎದ್ದು ಕಾಣಿಸುತ್ತೆ ಒಂದು ಸಿನಿಮಾಗೋಸ್ಕರ. And Abhi also as director really good. Diganth ಅವರು, ಅಚ್ಯುತಣ್ಣ, ಯೋಗಿ ಅವರು ಕಾಂಬಿನೇಷನ್ ಫ್ರಮ್ the start ಇಂದ ಹಿಡಿದು ಎಂಡ್ವರೆಗೂ ತುಂಬಾ ನಗು ಕೊಡ್ತಾನೆ. ಎಸ್ಪೆಷಲಿ ಯೋಗಿ ಅಂತೂ. ಅಂಡ್ ಯೋಗಿ ಸಕ್ಸಸ್ಗೆ ಅಂಡ್ ಯೋಗಿ is back, Yogi ಸಕ್ಸಸ್ಗೆ ನಾನು ತುಂಬಾ ವೆಯ್ಟ್ ಮಾಡ್ತಿರುವಂಥದ್ದು. Yogi is back with this film and all the best the entire film. ಎಲ್ಲರೂ ಸಿನಿಮಾ ನೋಡಿ, Bachelor Party Kirik Party ತರ ಮಜಾ ಕೊಡುತ್ತೆ. Thank you.
ಕನ್ನಡದಲ್ಲಿ ಇಂಥ ಹಾಸ್ಯ ಸಿನಿಮಾ ನೋಡಿ ತುಂಬಾ ಟೈಮ್ ಆಗಿತ್ತು. ನನಗೆ ತುಂಬಾ ಇಷ್ಟ ಆಯ್ತು. ದಿಗಂತ್, ಯೋಗಿ, ಅಚ್ಯುತಣ್ಣ, ಎಂಟೈರ್ ಟೀಮ್ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಸಿರಿಯವರು, ಎಂಟೈರ್ ಟೀಮ್. ದಯವಿಟ್ಟು ಈ ಸಿನಿಮಾನ ಮಿಸ್ ಮಾಡಬೇಡಿ. ಸಖತ್ತಾಗಿದೆ, ತುಂಬಾ ಎಂಜಾಯ್ ಮಾಡ್ತೀರಾ. ಫ್ಯಾಮಿಲಿ ಸಮೇತ ಎಲ್ಲರೂ ಬಂದು ನೋಡ್ಬೋದು. ಆಮೇಲೆ ಫಸ್ಟ್ ಟೈಮ್ ಡೈರೆಕ್ಷನ್ ಅಭಿ ಅವರು ತುಂಬಾ ಚೆನ್ನಾಗಿ ಮಾಡಿದ್ದಾರೆ. I think is ನಮ್ಮ ಇಂಡಸ್ಟ್ರಿಗೆ ಒಂದು ಒಳ್ಳೆ ಡೈರೆಕ್ಟರ್ ಸಿಕ್ಕಿದ್ದಾರೆ ಅಂತ ನನಗೆ ಅನ್ಸ್ತು ಸಿನಿಮಾ ನೋಡಿದಾಗ. ಅಂಡ್ ಅಫ್ಕೋರ್ಸ್ ರಕ್ಷಿತ್ ಅವರ production, I wish them all the best. Thank you.
ನಾನು ದಿಗಿ ಮತ್ತೆ ಆನ್ ಟ್ರೇಲರ್ ಕಳ್ಸಿದಾಗ, ಟ್ರೇಲರ್ ನೋಡಿದಾಗ ಸಕ್ಕತ್ ಎಂಜಾಯ್ ಮಾಡಿದೆ. ಸೊ ದಿಗಿ ಅವರು, ಯೋಗಿ ಅವರಿಬ್ರು ರಘು ಅವ್ರಿಗೆ ಬಹಳ ಒಳ್ಳೆ ಫ್ರೆಂಡ್ಸು. ಸೊ ಅವ್ರ ಪ್ರೀಮಿಯರ್ ಶೋ ಅಂದಿದ ತಕ್ಷಣ I said ನಾನು ಖಂಡಿತ ಬಂದೇ ಬರಬೇಕು ಈ ಸಿನಿಮಾ ನೋಡಕ್ಕೆ ಅಂತ. ನಿಜವಾಗ್ಲೂ ಬಂದಿದ್ದು ಸಾರ್ಥಕ ಅಂತ ಅನ್ನಿಸ್ತು. ಯಾಕಂದ್ರೆ ಸಿನಿಮಾ ಅನ್ನೋದು ಅಲ್ಟಿಮೇಟ್ಲಿ ಮನರಂಜನೆ. ಆ ಮನರಂಜನೆ 100% ಈ ಸಿನಿಮಾನಲ್ಲಿದೆ. ತುಂಬಾ ದಿನಗಳ ನಂತರ ಒಳ್ಳೆ ಕಾಮಿಡಿ, ನಕ್ಕು ನಕ್ಕು ಹೊಟ್ಟೆ ನೋವು ಬರುವಂತ ಒಂದು ಕಾಮಿಡಿ ನಾನು ಎಂಜಾಯ್ ಮಾಡಿದೀನಿ. ಅದು ನಮ್ ಕನ್ನಡದಲ್ಲಿ ಇಂಥ ಸಿನಿಮಾ ಬಂದಿದೆ ಅನ್ನೋದು ನಮ್ಮೆಲ್ರಿಗೂ ಬಹಳ ಖುಷಿ ಕೊಡುವಂತ ವಿಷಯ. ತಪ್ಪದೆ ಬಂದು ಸಿನಿಮಾ ನೋಡಿ, ನೋಡ್ಲಿಲ್ಲ ಅಂದ್ರೆ ನೀವೇ ಒಂದು ಒಳ್ಳೆ ನಗೋದನ್ನ, ಎಂಜಾಯ್ ಮಾಡೋದನ್ನ ಮಿಸ್ ಮಾಡ್ಕೋತೀರಾ. ಸೊ ದಿಗಂತ್ ಅವ್ರಿಗೆ ಹೇಳಿ ಬರ್ದಂಗಿದೆ ಕಥೆ. ಅಂಡ್ ಯೋಗಿ ಅವ್ರ ಪಾತ್ರನೂ ಕೂಡ, ಅಚ್ಯುತ್ ಸರ್, ಎಲ್ಲ ಆಕ್ಟರ್ಸು ತುಂಬಾ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. And I think main winner ಅಂದ್ರೆ ಅಭಿಜಿತ್ ಮಹೇಶ್ ಅವರು, ನಿರ್ದೇಶಕ. ಸೊ ಬಹಳ ಒಂದು ಫನ್ನಿ ಸ್ಟೋರಿನ ತುಂಬಾ ಫನ್ನಿ ರೀತಿನಲ್ಲಿ ತೋರಿಸಿದ್ದಾರೆ. ಅಂಡ್ ಕಂಗ್ರ್ಯಾಚುಲೇಷನ್ಸ್ ಟು ರಕ್ಷಿತ್ ಕೂಡ, ಒಂದೊಳ್ಳೆ ಟೀಮ್ಗೆ ಸಪೋರ್ಟ್ ಮಾಡಿ ಅವರು ಸಿನಿಮಾ ಪ್ರೊಡ್ಯೂಸ್ ಮಾಡಿರೋದು. ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಅಭಿನಂದನೆಗಳು, ಕಂಗ್ರ್ಯಾಚುಲೇಷನ್ಸ್. ತಪ್ಪದೆ ಎಲ್ಲರೂ ಬಂದು ಸಿನಿಮಾ ನೋಡಿ ಎಂಜಾಯ್ ಮಾಡಿ ಮನೆಗೆ ಹೋಗಿ.
ಆಮೇಲೆ ಯೋಗಿ, ಅಚ್ಯುತಣ್ಣ ಮತ್ತೆ ದಿಗಂತ್ ಕಾಂಬಿನೇಷನ್ ದಯವಿಟ್ಟು ಮಿಸ್ ಮಾಡಬೇಡಿ.
ಯಾ,
ತುಂಬಾ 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 ಚೆನ್ನಾಗಿದೆ. Thank you.
ಸಖತ್ತಾಗಿದೆ, ಟ್ರೂ.
ಎಲ್ರಿಗೂ ನಮಸ್ಕಾರ. ಈಗ ತಾನೇ ಬ್ಯಾಚುಲರ್ಸ್ ಪಾರ್ಟಿ ಮುಗಿಸ್ಕೊಂಡು ಬಂದಿದ್ದೀವಿ. ಒಳ್ಳೆ ಫನ್ ಸಿನಿಮಾ ಕನ್ನಡಗೆ. ಅಂಡ್ ರಕ್ಷಿತ್ ಶೆಟ್ಟಿ ಬ್ರೋಗೆ ಕಂಗ್ರಾಟ್ಸ್ ಹೇಳ್ಬೇಕು, because ಈ ತರ ಒಂದು ಹೊಸ ಅಟೆಂಪ್ಟ್ಗಳಿಗೆ ಇನ್ವೆಸ್ಟ್ ಮಾಡೋದಿದೆಯಲ್ಲ, ಬಹಳ ಒಂದು ದೊಡ್ಡ ಧೈರ್ಯ ಬೇಕು. ಅಂಡ್ ಅದೇ ತರ ನಿಭಾಯಿಸಿದರೆ ಕೂಡ ಇಡೀ ಟೀಮು, ಡೈರೆಕ್ಟರ್ ಅಭಿ ಅವರಾಗಿರ್ಬೋದು, ಮತ್ತೆ ನಮ್ಮ ದಿಗಿ ಬ್ರೋ, ಯೋಗಿ ಬ್ರೋ, ಮತ್ತೆ ಸ್ಟಾರ್ ಆಫ್ the show ನಮ್ಮ Achyuth sir, everyone has done super ಆಗಿ ಮಾಡಿದ್ದಾರೆ. ಅಂಡ್ ನಾವೆಲ್ಲ ಹೇಳ್ತಾ ಇದ್ವಿ ಇಂಗ್ಲಿಷಲ್ಲಿ ಹ್ಯಾಂಗ್ ಓವರ್ ಬಂತು, ಇಲ್ಲ ಯಾವುದೋ ಒಂದು ಫ್ರೆಂಚ್ ಸಿನಿಮಾ ಬಂತು ಅಂತ. ಮೇ ಬಿ ಕನ್ನಡದಲ್ಲೂ ಕೂಡ ಇವಾಗ ಆ ಥರ ಸಿನಿಮಾಗಳು ಬರಕ್ ಶುರು ಆಗಿದೆ. ನೋಡ್ಲಿ, ನೋಡ್ಸಿ, ನಿಮ್ಮ ಫ್ರೆಂಡ್ಸ್ಗಳಿಗೆಲ್ಲ ಹೇಳಿ. ಯಾಕಂದ್ರೆ ಈ ತರ ಅಟೆಂಪ್ಟ್ಗಳು ಗೆದ್ರೆ ಇನ್ನೊಂದು ಸಾಕಷ್ಟು ಒಳ್ಳೊಳ್ಳೆ ಅಟೆಂಪ್ಟ್ಗಳಾಗುತ್ತೆ ಕನ್ನಡದಲ್ಲಿ. ಸೊ ದಯವಿಟ್ಟು ಎನ್ಕರೇಜ್ ಮಾಡಿ, ಎಂಟೈರ್ ಟೀಮ್ ಒಳ್ಳೇದಾಗ್ಲಿ. Good luck to the entire team, all the best.
ಎಲ್ಲರಿಗೂ ನಮಸ್ಕಾರ. 26ಕ್ಕೆ ಸಿನಿಮಾ ರಿಲೀಸ್ ಆಗತ್ತೆ ಅಂತ ಹೇಳ್ತಾ ಇದ್ವಿ. ಫೈನಲಿ ಆ ದಿನ ಬಂದಿದೆ, ನಾಳೆ ರಿಲೀಸ್ ಆಗ್ತಿದೆ. ಮೊದಲನೇ ಸತಿ ನಾನು ನೋಡಿದ್ದು, it was so fun. ನಿಜವಾಗ್ಲೂ ಅಭಿ ಕಂಗ್ರ್ಯಾಚುಲೇಷನ್ಸ್ ಅಂತ ಹೇಳ್ಬೇಕು. ಅಂಡ್ ಇಡೀ ತಂಡ ನಮ್ಗೆ ಕಂಗ್ರ್ಯಾಚುಲೇಷನ್ಸ್ ಅನ್ಬೇಕು. ತುಂಬಾ ಮಜಾ ಮಾಡಿದೆ ನಾನು. ನೀವು ಕೂಡ ಚಿತ್ರವನ್ನ ನೋಡಿ ಅಂಡ್ ಸಾಕಷ್ಟು ಜನನ ಕರ್ಕೊಂಡ್ ಬಂದು ಈ ಬ್ಯಾಚುಲರ್ ಪಾರ್ಟಿಯಲ್ಲಿ ಶಾಮೀಲಾಗಿ ಅಂತ ಹೇಳ್ತೀನಿ. And over the boys ನಾವು.
Eligible bachelor. Okay, ಎಲ್ಲರಿಗೂ ನಮಸ್ಕಾರ. ಜನ ಎಲ್ಲ ಇಷ್ಟಪಟ್ಟಿದ್ದಾರೆ. ಯಾರ್ಯಾರು ಸಿನಿಮಾ ನೋಡಿದ್ರು ನಮ್ಮ ಜೊತೆ ಅವರೆಲ್ಲ ಎಂಜಾಯ್ ಮಾಡಿದ್ದಾರೆ. ಸೊ ಇನ್ ಮುಂದೆ ನಾಳೆ ನಿಜವಾದ ಪರೀಕ್ಷೆ. ಇವತ್ತು ಪ್ರಿಲಿಮಿನರಿ ಎಕ್ಸಾಮ್ ತರ ಇತ್ತು, ನಾಳೆ ಇರೋದು ರಿಯಲ್ ಎಕ್ಸಾಮು. ಬಹುಶಃ ಎಲ್ಲರೂ ಜನರು, ಕರ್ನಾಟಕ ಜನತೆ ಇಷ್ಟಪಡ್ತಾರೆ ಅಂತ ಅನ್ಕೊಂಡಿದೀವಿ. ನಿಮಗೂ ಇಷ್ಟ ಆಗಿದ್ರೆ ಒಂದಷ್ಟು ಜನಕ್ಕೆ ಹೇಳಿ, ಅವರು ಒಂದು ಸಿನಿಮಾನ ನೋಡ್ಲಿ. Thank you.
Thank you ಎಲ್ರಿಗೂ ನಿಮ್ಮ ಟೈಮ್ ನಮಗೋಸ್ಕರ ಮೀಸಲಿಟ್ಟಿದ್ದಕ್ಕಾಗಿ. ನಾಳೆ ನಮ್ಮ ಸಿನಿಮಾ ರಿಲೀಸ್ ಆಗ್ತದೆ. ನಿಮ್ಮೆಲ್ರಿಗೂ ಖುಷಿ ಆಗಿದ್ದರೆ ದಯವಿಟ್ಟು ಇನ್ನೊಂದು ನಾಲ್ಕು ಜನಕ್ಕೆ ಹೇಳಿ, ನಮಗೆ ತುಂಬ ಹೆಲ್ಪ್ ಆಗುತ್ತೆ. ಹಾಗೆ I want to introduce you to somebody, Veeresh, my co writer. ಇನ್ನೊಬ್ರು ಗಣೇಶ ಇವತ್ತು ಬಂದಿಲ್ಲ. ರೈಟರ್ ಯಾವತ್ತೂ ಹಿಂದೆ ಇರ್ತಾರೆ. I just wanted to introduce him to all of you. Thank you. Thank you everyone.
ಹಾ, ಅದೇ ಮೂವಿಲಿರೋ ವೈಫ್ ತರ ಅಲ್ಲ ಇವರು, ತುಂಬಾ ಒಳ್ಳೆಯವರು.
ಅದೇ. ಖಂಡಿತ ಅಲ್ಲ. ಅದೇ ಒಂದು ಹೊಸ ವರ್ಷದಲ್ಲಿ ಒಳ್ಳೆ ಯಾ ದಿಗಂತ್, come on.
ನಾನು ಇಲ್ಲಿ ನಿಂತ್ಕೊಬೋದಾ?
ಹೊಸ ವರ್ಷದಲ್ಲಿ ಒಂದು ಒಳ್ಳೆ ಕಾಮಿಡಿ ಫಿಲ್ಮ್ ಈ ಟೀಮ್ ತಂದು ಕೊಟ್ಟಿದ್ದಾರೆ. So congratulations to Paramvah Studios and the entire team. ನನ್ಗೆ ಎಲ್ಲರದ್ದು ಪರ್ಫಾರ್ಮೆನ್ಸ್ ತುಂಬಾ ಇಷ್ಟ ಆಯ್ತು. ಸಿರಿದು, ದಿಗಂತ್ ಅಫ್ಕೋರ್ಸ್. ಆಕ್ಚುಲಿ ಕಾಲ್ ಏಟ್ ಆದಾಗ ಎಲ್ಲ ಅವ್ರು ಆ ಸೀನ್ ಹಂಗೆ ಚೇಂಜ್ ಮಾಡಿಕೊಂಡು ಶೂಟ್ ಮಾಡಿದ್ದಾರೆ. ತುಂಬಾ ಕಷ್ಟಪಟ್ಟಿದ್ದಾನೆ ದಿಗಂತ್, ಹೇಳಲೇಬೇಕು. And of course Yogi, wow, ಯೋಗಿದು performance ನನಗೆ ತುಂಬಾ ಇಷ್ಟ ಆಯ್ತು. ಆ್ಯಂಡ್ ಹೋಪ್ ಎಲ್ಲರಿಗೂ ಇಷ್ಟ ಆಗುತ್ತೆ. It's a fun filled, comedy packed movie and congratulations to you.
Karnataka ಅಥವಾ ಕನ್ನಡ ಚಿತ್ರರಂಗ ಅಂತ ತಗೊಂಡಾಗ ಕಾಮಿಡಿ ಅಂತ ಬಂದ್ರೆ ನರಸಿಂಹರಾಜು ಸರ್ ಇಂದ ಹಿಡಿದು ಇಲ್ಲಿವರೆಗೂ ಸಾಕಷ್ಟು ವಿಷಯಗಳಲ್ಲಿ ಕಾಮಿಡಿ ಅನ್ನೋದು ಒಂಥರ ಬೇರೆ ಸೆನ್ಸ್ ರೀತಿ ಮೂಡ್ತಾ ಇದೆ. ಬಟ್ ಈಗ ಮತ್ತೆ ನಾವು ವಾಪಸ್ ಆ ಒಂದು ಹಳೆ ಜಾನರ್ಗೆ ಬಂದಂಗಿದೆ. ಒಂದೊಂದು ಸಿಂಪಲ್ ಜೋಕ್ಗೂ ಕೂಡ ಜಾಸ್ತಿ ನಗೋ ತರ ಇದೆ ಮೂವಿ. ಅಭಿಜಿತ್ ಸರ್ಗೆ ಹಾರ್ಟ್ಲಿ ಕಂಗ್ರಾಚುಲೇಷನ್ಸ್, because ತುಂಬಾ ಚೆನ್ನಾಗಿ ಮೂಡ್ ಬಂದಿದೆ. ಸೆಕೆಂಡ್ ಹಾಫ್ ಅಂತೂ ನಕ್ಕು ನಂತರ ನಕ್ಕಿ ನಕ್ಕಿ ಸಾಕಾಯ್ತು ಅಂತ ಹೇಳ್ತಾರಲ್ಲ, ಹಾಗಿತ್ತು. ಅಂಡ್ ಇಂಟರ್ವಲ್ ಅಲ್ಲಿ ಮೂವಿ ಸ್ಟಾರ್ಟ್ ಆದಾಗ ಒಂದ್ ರೀತಿಯಾಗಿ ಪಾರ್ಟಿ ಇದ್ರೆ, ಇಂಟರ್ವಲ್ ಅಲ್ಲಿ ನೆಕ್ಸ್ಟ್ ಲೆವೆಲ್ ಪಾರ್ಟಿ ಹೋಗುತ್ತೆ. ಇಂಟರ್ವಲ್ ಆದ್ಮೇಲೆ ಅದಕ್ಕಿಂತ ಇನ್ನೊಂದು ಲೆವೆಲ್ ಪಾರ್ಟಿ ಹೋಗುತ್ತೆ. ಪ್ರಕಾಶ್ ಅಣ್ಣ ಅವರ ಕಾಮಿಡಿ ಟೈಮಿಂಗ್ ತುಂಬಾ ಚೆನ್ನಾಗಿದೆ. ಮತ್ತೆ ಇವರೊಂದು ಟ್ರಯೋ ಅಂತ ಏನ್ ಹೇಳ್ತಾರೆ, ಇವ್ರ ಮೂರ್ ಜನದ್ದು ಕೆಮಿಸ್ಟ್ರಿ ಆಗಿರ್ಬೋದು ಅಥವಾ ಅವ್ರ ಮೂರ್ ಜನ ನಡುವೆ ನಡೆಯುವಂತ ಕಾನ್ವರ್ಸೇಷನ್ ಅಲ್ಲಿ ಒಳ್ಳೊಳ್ಳೆ ಪಂಚ್ ಡೈಲಾಗ್ಸ್ ಇದೆ. ಬಟ್ ನನ್ಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು. ನೀವು ಎಲ್ಲ ನಿಮ್ಮ ಹತ್ತಿರ ಚಿತ್ರಮಂದಿರಗಳಿಗೆ ಬಂದು ಬ್ಯಾಚುಲರ್ ಪಾರ್ಟಿನ ನೋಡಿ ಸಖತ್ತಾಗಿ ಪಾರ್ಟಿ ಮಾಡಿ. ಅಂಡ್ ನನ್ನ ಕಡೆಯಿಂದ ಅಭಿಜಿತ್ ಸರ್ ಮತ್ತೆ ಅವ್ರ ಟೀಮ್ಗೆ a very all the best and hearty congratulations. Thank you.
Hi, ಎಲ್ರಿಗೂ ನಮಸ್ಕಾರ. ನಾನ್ ರಮೋಲಾ. ಇವಾಗ ತಾನೇ Bachelor Party ನೋಡಿದ್ವಿ. ಪಾರ್ಟಿ ಸಖತ್ ಜೋರಾಗಿದೆ. ಅಂಡ್ ಮದುವೆ ಆಗ್ಬೇಕು ಅಂತ ಅನ್ಕೊಂಡಿರೋರು ಅಂಡ್ ಮದ್ವೆ ಆಗಿರೋರು ಪಕ್ಕ ಬಂದು ಈ ಮೂವಿನ ನೋಡ್ಬೇಕು. ಸಖತ್ ಮಜಾ ಮಾಡ್ತೀರಾ. ಅಂಡ್ ಡಿವೋರ್ಸ್ ಆದ್ರೆ ದಯವಿಟ್ಟು ಈ ಮೂವಿ ಟೀಮ್ಗೆ ಅಂಡ್ ನಮ್ಗೆ ಬೈಕೋಬಾರ್ದು.
ತುಂಬಾ ಮಜವಾಗಿದೆ ಮೂವಿ. ಅಂಡ್ ಎಲ್ಲರೂ ಬಂದು ನೋಡಿ. ಅಂಡ್ ಹೋಲ್ ಟೀಮ್ಗೆ ವಿಶ್ ಮಾಡೋದಕ್ಕೆ ಇಷ್ಟಪಡ್ತೀನಿ. Thank you.
Entire ಮೂವಿದ efforts ಕಾಣಿಸ್ತಾ ಇದೆ. ಸೊ ಎಲ್ಲರೂ ಬಂದು ನೋಡಿ. ಈ ತರದ ಒಂದು ಕಾಮಿಡಿ ಮೂವಿ ನೋಡೋದೆ ಕನ್ನಡದಲ್ಲಿ ತುಂಬಾ ಸಮಯ ಆಯ್ತು. ಸೊ ಎಂಜಾಯ್ ಮಾಡ್ತೀರಾ ಡೆಫಿನೆಟ್ ಆಗಿ. ಸೊ ಪ್ಲೀಸ್ ಬಂದು ನೋಡಿ. Thank you.
ನಮಸ್ಕಾರ. ನೀವು ಫಸ್ಟ್ ಮಾಡ್ಬೇಕಾಗಿರೋ ಕೆಲಸ ಏನಂದ್ರೆ ಟಿಕೆಟ್ ಬುಕ್ ಮಾಡಿ, ಇವಾಗಲೇ ಶೋನ ಹೋಗಿ ನೋಡಿ. ಇಂಟರ್ವೆಲ್ ಮಿಸ್ ಮಾಡಬೇಡಿ. ನನಗೆ ಟೆನ್ಷನ್ಗೆ, ಎಕ್ಸೈಟ್ಮೆಂಟ್ಗೆ ಎಲ್ಲೆಲ್ಲ ಹೇಳ್ಬಿಡ್ತೀನಿ ಅಂತ ಭಯ ಆಗ್ತಾ ಇದೆ. ಬಟ್ ಪ್ಲೀಸ್ ಇಂಟರ್ವೆಲ್ ಮಿಸ್ ಮಾಡಬೇಡಿ. ಅಂಡ್ ಸೆಕೆಂಡ್ ಹಾಫ್ ಅಂತೂ ಅಲ್ಟಿಮೇಟ್ ಆಗಿದೆ. ಅಂಡ್ ಪ್ರತಿಯೊಬ್ರು ಯಾರ್ಯಾರು ಪಾತ್ರ ಮಾಡಿದ್ದಾರೆ, they have done their job so well. ನಮ್ಗೆ ನಿಜವಾಗ್ಲೂ ಆ ಥರ ಯಾರ್ಯಾರೋ ಕ್ಯಾರೆಕ್ಟರ್ಸ್ ಇದೆ ಅಂತ ಅನ್ನಿಸ್ತಾ ಇದೆ. ಇಲ್ಲೆಲ್ಲೋ ಸಂತೋಷ್, ಮ್ಯಾಡಿನೆಲ್ಲ ನೋಡಕ್ ಕಾಯ್ತಾ ಇದೀವಿ ನಾವು. ನೀವ್ ಹೋಗಿ ನೋಡಿ, ನಾವಂತೂ ಎಂಜಾಯ್ ಮಾಡಾಗಿದೆ. And Abhijit sir, big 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 cheers. ಹಿಂಗೆ ಈ ತರ ಒಳ್ಳೊಳ್ಳೆ ಸಿನಿಮಾ ಬೇಕು ನಮ್ಗೆ ಆದಷ್ಟು ಬೇಗ. ಎಲ್ಲೋ ಮಿಸ್ ಆಗೋಗಿತ್ತು ನಗದು ಥಿಯೇಟರ್ ಅಲ್ಲಿ. ಇವಾಗ it is back in the theatres. ಹಾಗಾಗಿ please don't miss and theatre ಅಲ್ಲಿ ಹೋಗಿ ನೋಡಿ, ಬೇಗ book your tickets. Thank you.
So ಈಗ ತಾನೇ Bachelor Party ಮುಗಿಸ್ ನೋಡ್ಕೊಂಡ್ ಬಂದ್ವಿ. ಸೊ ಇದೊಂದು ಕಂಪ್ಲೀಟ್ ಕಾಮಿಡಿ ಎಂಟರ್ಟೈನರ್. ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ ಥ್ರೂ ಔಟ್ ಸಿನಿಮಾ. ಸೊ ನಾನು ಅಭಿಜಿತ್ ಮಹೇಶ್ ಅವರ ಜೊತೆ ಅಂದ್ರೆ ಕಿರಿಕ್ ಪಾರ್ಟಿ, ರಿಕ್ಕಿ ಟೈಮಿಂದ ನಾನು ವರ್ಕ್ ಮಾಡಿದ್ದೀನಿ. ಸೊ ಅಂಡ್ ನನ್ಗೆ ಗೊತ್ತು ಅವರು ಯಾವ ಥರದ ಏನು ಅವರ ರೈಟಿಂಗ್ ಸ್ಟೈಲ್, ಯಾವ ಥರ ಅವರ ಹ್ಯೂಮರ್ ಆ ಟಚ್ ಇರುತ್ತೆ ಅಂತೇಳಿ. ಸ್ಪೆಷಲಿ ಕಿರಿಕ್ ಪಾರ್ಟಿಯಲ್ಲಂತೂ ನೀವು ನೋಡಿರ್ತೀರ. ಸೊ ಈ ಸಿನಿಮಾದಲ್ಲಿ ಅದೇ ತರದ ಆ ಒಂದು ಏನು ಹ್ಯೂಮರ್ ಅನ್ನ ತಗೊಂಡ್ಬಂದಿದ್ದಾರೆ. ಅಂಡ್ ಈ ಸಲ ಅವರು ನಿರ್ದೇಶಕರಾಗಿ ಕೂಡ ಏನು ಡೆಬ್ಯೂ ಡೈರೆಕ್ಷನ್ ಅಲ್ಲೇ ಒಂದು ಫನ್ ರೈಡ್ ಅನ್ನ ಕೊಟ್ಟಿದ್ದಾರೆ. ಸೊ ನಿಜವಾಗ್ಲೂ ಥ್ರೂ ಔಟ್ ಸಿನಿಮಾ ಸಖತ್ ಎಂಟರ್ಟೈನಿಂಗ್ ಆಗಿತ್ತು. ಸೊ ಜೊತೆಗೆ ಯೋಗಿ ಅವರು, ದಿಗಂತ್ ಅವರು, ಅಚ್ಯುತಣ್ಣ, ಸೊ ಅಂಡ್ ಸಿರಿ, ನಮ್ಮ ಪ್ರಕಾಶ್ ತೂಮಿನಾಡು ಸರ್, ಸೊ ಎಲ್ಲರನ್ನ ನೋಡೋದೇ ತುಂಬಾನೇ ಮಜಾ ಇತ್ತು ಸಿನಿಮಾದಲ್ಲಿ. ಅಂಡ್ ಸೊ ಎಲ್ಲರೂ ಥಿಯೇಟರ್ಗೆ ಬನ್ನಿ. ಸೊ ಈ ಸಿನಿಮಾದಲ್ಲಿ ನಿಮ್ಗೆ ಟಿಕೆಟ್ ಕೊಟ್ಟು ಥಾಯ್ಲೆಂಡ್ಗೆ ಒಂದು ಫ್ರೀ ಟ್ರಿಪ್ ಹೋಗಿ ಬರ್ಬೋದು. ಸೊ ಅಷ್ಟೇ ಎಂಟರ್ಟೈನ್ಮೆಂಟ್ ಕೂಡ ನಿಮ್ಗೆ ಸಿಗುತ್ತೆ. So yeah, thank you.